Hello friends, welcome to Bharati's Hobby. ಸ್ನೇಹಿತರೆ,
ನುಗ್ಗೆ ಹೂವಿಗೆ ಸಾದಾ ಪಲ್ಯ ಮಾಡದೆ ಸ್ಪೈಸಿಯಾಗಿ ಈ ರೀತಿ sukka ಮಾಡಿದ್ರೆ ತುಂಬ ಟೇಸ್ಟಿಯಾಗುತ್ತೆ. ಚಪಾತಿಗೆ, ದೋಸೆಗೆ ಹಾಗೆ ರೊಟ್ಟಿಗೆ ತುಂಬ ಸೂಟಾಗುತ್ತೆ.
ನೋಡಿ, ಮೊದಲಿಗೆ ನುಗ್ಗೆ ಹೂವನ್ನು ಕ್ಲೀನಾಗಿ ಬಿಡಿಸ್ಕೊಳ್ಳಿ. ಹಾಗೆ ಹುಳಗಳು ಇಲ್ಲದ ಇರುವುದನ್ನು ಖಾತ್ರಿಪಡಿಸಿಕೊಂಡು ಕ್ಲೀನ್ ಮಾಡಿ ಇಟ್ಕೊಳ್ಳಿ. ಅನಂತರ ಒಂದು ತವವನ್ನು ಸ್ಟವ್ ಮೇಲಿಟ್ಟು ಮೂರು ಕೆಂಪು ಮೆಣಸನ್ನು ಡ್ರೈ ಫ್ರೈ ಮಾಡಿ. ಅನಂತರ ಅದಕ್ಕೆ ಒಂದು ಸ್ಪೂನು ಧನಿಯಾವನ್ನು ಹಾಕಿ. ಆನಂತರ ನೋಡಿ, ಅರ್ಧ ಸ್ಪೂನು ಜೀರಿಗೆಯನ್ನು ಅದಕ್ಕೆ ಸೇರಿಸಿ. ಆಮೇಲೆ ನೋಡಿ, ಮತ್ತೆ ಅರ್ಧ ಸ್ಪೂನು ಸೋಂಪು ಕಾಳನ್ನು ಅದಕ್ಕೆ ಸೇರಿಸಿ. ಇವೆಲ್ಲ ಸ್ವಲ್ಪ ಬಿಸಿಯಾಗುತ್ತಿದ್ದಂತೆ ಅದಕ್ಕೆ ಎರಡು ಚಿಕ್ಕ ಚಕ್ಕೆ ಪೀಸ್ಗಳನ್ನು ಸೇರಿಸಿ. ಸ್ಟವನ್ನು ಲೋ ಫ್ಲೇಮ್ನಲ್ಲಿ ಇಟ್ಕೊಂಡು ಜಸ್ಟ್ ಬಿಸಿ ಮಾಡಿ. ಆನಂತರ ಅರ್ಧ ಸ್ಪೂನು ಗಸಗಸೆಯನ್ನು ಅದಕ್ಕೆ ಸೇರಿಸಿ. ಗಸಗಸೆ ಇಲ್ಲಿ ಯಾಕೆ ಹಾಕಬೇಕಂದ್ರೆ ನೋಡಿ, sukka ನೀರು ಬಿಡಬಾರ್ದು. ಆದ್ದರಿಂದ ನಾವು ಗಸಗಸೆಯನ್ನು ಸೇರಿಸಿದರೆ ಅವು ಅಲ್ಲೇ ದಪ್ಪಗಾಗಿ ಚೆನ್ನಾಗಾಗುತ್ತೆ. ಅವೆಲ್ಲ ಹಾಗೆ ಬಿಸಿ ತವಾದಲ್ಲೇ ಇರಲಿ. ಸೊ ತವವನ್ನು ಈಗ ಕೆಳಗಿಟ್ಬಿಡಿ. ನೋಡಿ ಫ್ರೆಂಡ್ಸ್, ನುಗ್ಗೆಕಾಯಿ, ನುಗ್ಗೆ ಸೊಪ್ಪು ಹಾಗೆ ನುಗ್ಗೆ ಹೂವು ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನುಗ್ಗೆ ಮರದ ಈ ಮೂರು ವಸ್ತುಗಳನ್ನು ನಮ್ಮ ಆಹಾರದಲ್ಲಿ ನಾವು ಆಗಾಗ ಸೇರಿಸ್ತಾ ಇದ್ದರೆ ಮಾರಕ ರೋಗಗಳು ನಮಗೆ ಬಾಧಿಸಲಿಕ್ಕೆ ಸಾಧ್ಯವೇ ಇಲ್ಲ. ಈಗ ನೋಡಿ ಫ್ರೆಂಡ್ಸ್, ಒಂದು ಚಿಕ್ಕ ಕಡಾಯಿಯನ್ನು ತೆಗೆದುಕೊಂಡು ಅದಕ್ಕೆ ಒಂದು ಈರುಳ್ಳಿಯನ್ನು ಕಟ್ ಮಾಡಿ ಹಾಕಿದ್ದೇನೆ. ಹಾಗೆ ಎಣ್ಣೆಯನ್ನು ಕೂಡ ಹಾಕಿದ್ದೇನೆ. ಈಗ ನೋಡಿ, ಇದು ಹೊಂಬಣ್ಣಕ್ಕೆ ಬರುವ ಥರ ಫ್ರೈ ಮಾಡಬೇಕು. ಆನಂತರ ಇದಕ್ಕೆ ಒಂದು ಟೊಮೆಟೊವನ್ನು ಚಿಕ್ಕದಾಗಿ ಹೆಚ್ಚಿ ಹಾಕಬೇಕು. ನೋಡಿ ಫ್ರೆಂಡ್ಸ್, ಇಲ್ಲಿ ಟೊಮೆಟೊ ತುಂಬ ಸಾಫ್ಟ್ ಆಗುವವರೆಗೂ ಫ್ರೈ ಆಗ್ತಾನೆ ಇರಬೇಕು. ಆದ್ದರಿಂದ ಫ್ರೆಂಡ್ಸ್, ಸ್ಟವನ್ನು ಲೋ ಹೀಟ್ನಲ್ಲಿಟ್ಟು ಈ ಕಡೆ ಫ್ರೈ ಮಾಡಿಟ್ಟ masala ಸಾಮಾನುಗಳನ್ನು ಪೌಡ್ರ್ ಮಾಡ್ಕೊಳ್ಳಿ.
ಸ್ನೇಹಿತರೆ, ನುಗ್ಗೆ ಹೂವಿಗೆ ನೀವು ಸಾದಾ ಪಲ್ಯ ಮಾಡಿದರೆ ಸ್ವಲ್ಪನೂ ಟೇಸ್ಟ್ ಆಗೋದಿಲ್ಲ. ಯಾಕೆಂದರೆ ಇದರ ಸ್ಮೆಲ್ ಸ್ವಲ್ಪ ಬೇರೆ ಥರನೇ ಇರುತ್ತೆ. ಆದ್ದರಿಂದ ಸ್ವಲ್ಪವೇ ಸ್ವಲ್ಪ ಗರಂ ಮಸಾಲೆಯನ್ನು ಸೇರಿಸಿ ಈ ರೀತಿ sukka ಮಾಡಿದ್ರೆ ತುಂಬ ಟೇಸ್ಟಿಯಾಗುತ್ತೆ. ಚಪಾತಿ ಜೊತೆಗೆ, ದೋಸೆ ಜೊತೆಗೆ ತಿನ್ನಲೂಬಹುದು. ರೊಟ್ಟಿಗಂತೂ ತುಂಬ ಒಳ್ಳೆ ಸೂಟಾಗುತ್ತೆ. ನೋಡಿ ಫ್ರೆಂಡ್ಸ್, ಈಗ ಟೊಮೆಟೊ ಸಾಫ್ಟ್ ಆಗಿದೆ. ಈಗ ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ. ಆನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಚೆನ್ನಾಗಿ ಟೊಮೆಟೊ, ಈರುಳ್ಳಿ ಆಯಿಲ್ ಜೊತೆಗೆ ಫ್ರೈ ಆಗಲಿ. ಈಗ ಕಡಾಯಿಗೆ ಕಾಲು ಸ್ಪೂನ್ಗಿಂತಲೂ ಕಡಿಮೆ ಉಪ್ಪನ್ನು ಸೇರಿಸಿ. ಆನಂತರ ವಾಶ್ ಮಾಡಿಟ್ಟ ನುಗ್ಗೆ ಹೂಗಳನ್ನು ಅದಕ್ಕೆ ಸೇರಿಸಿ. ಇಲ್ಲಿ ನೀವು ಫ್ರೆಂಡ್ಸ್ ತುಂಬ ಉಪ್ಪನ್ನು ಸೇರಿಸಬಾರ್ದು, ಸ್ವಲ್ಪವೇ ಸ್ವಲ್ಪ ಉಪ್ಪನ್ನು ಸೇರಿಸಬೇಕು. ಅಂದರೆ ಇಲ್ಲಿ ಬೇಯ್ತಾ ಇರುವಾಗ ಸ್ವಲ್ಪ ಉಪ್ಪಿನ ಅಂಶ ಇದ್ದರೆ ಟೇಸ್ಟು ಕೂಡ ಬರುತ್ತೆ. ಈಗ ಇವು ಮುಳುಗುವಷ್ಟು ನೀರನ್ನು ಹಾಕಿ ಪಾತ್ರೆಯನ್ನು ಮುಚ್ಚಿಡಿ.
ನೋಡಿ ಫ್ರೆಂಡ್ಸ್, ಹಾಗೆ ಲೋ ಫ್ಲೇಮ್ನಲ್ಲಿ ಒಂದೆರಡು ನಿಮಿಷ ಇರಲಿ. ನೋಡಿ, ಈಗ ಚೆನ್ನಾಗಿ ಬಾಯ್ಲ್ ಆಗಿದೆ. ಈಗ ಇದಕ್ಕೆ ನೀವು ಪೌಡ್ರ್ ಮಾಡಿದ ಸುಕ್ಕದ ಮಸಾಲೆಯನ್ನು ಹಾಕಿ. ಸ್ನೇಹಿತರೆ, ನುಗ್ಗೆ ಮರವನ್ನು ಬೆಳೆಸೋದು ತುಂಬ ಸುಲಭ. ನಿಮ್ಮ ಮನೆಯ ಅಂಗಳದಲ್ಲಿ ನೀವು ನುಗ್ಗೆ ಮರವನ್ನು ಬೆಳೆಸಿಕೊಂಡ್ರೆ ಪ್ರತಿ ವಾರ ಇದರಿಂದ ಯಾವುದಾದ್ರೂ ಒಂದು ಸ್ಪೆಷಲನ್ನು ಮಾಡಿ ತಿನ್ಬಹುದು. ಮನೆಯಲ್ಲಿ ತರಕಾರಿಗೆ ಕೊರತೆಯೇ ಇರೋಲ್ಲ. ನೋಡಿ ಫ್ರೆಂಡ್ಸ್, ಈಗ ಇದಕ್ಕೆ ಮತ್ತೆ ನೀರನ್ನು ಹಾಕಿ ಚೆನ್ನಾಗಿ ಬಾಯ್ಲ್ ಮಾಡಿ. ನೋಡಿ ಫ್ರೆಂಡ್ಸ್, ಈಗ ಇದಕ್ಕೆ ಒಂದು ಸ್ಪೂನು ತೆಂಗಿನಕಾಯಿ ತುರಿಯನ್ನು ಸೇರಿಸಿ, ಹಾಗೆ ಸ್ವಲ್ಪ ಅರಿಶಿನ ಪೌಡ್ರನ್ನು ಕೂಡ ಸೇರಿಸಿ, ಮತ್ತು ಕಾಲು ಸ್ಪೂನು ಉಪ್ಪನ್ನು ಕೂಡ ಸೇರಿಸಿ. ಸ್ನೇಹಿತರೆ, ಇದು ಬಾಯ್ಲ್ ಆಗ್ತಿರುವಾಗಲೇ ಸ್ಪೈಸಿ ಫುಡ್ನ ಪರಿಮಳ ಮನೆ ತುಂಬ ಹರಡುತ್ತೆ. ಸೊ ಈಗ ನೋಡಿ, ಸ್ಪೆಷಲ್ ನುಗ್ಗೆ ಹೂವಿನ sukka ಬಾಯ್ಲ್ ಆಗ್ತಾ ಇದೆ. ಪರಿಮಳ ಅಂತೂ ಮನೆ ತುಂಬ ಬಂದು ಮಕ್ಕಳೆಲ್ಲ ಏನೋ ಸ್ಪೆಷಲ್ ಇದೆ ಅಂತ ಓಡಿ ಬರ್ತಾ ಇದ್ದಾರೆ. ಸ್ನೇಹಿತರೆ, ನೀವು ಅನ್ನಕ್ಕೆ ಮಾಡೋದಾದರೆ ಇದನ್ನು ತೆಳ್ಳಗೂ ಕೂಡ ಇಟ್ಕೊಳ್ಬಹುದು. ಹಾಗೆ ಚಪಾತಿ ರೊಟ್ಟಿಗೆ ಆದರೆ ಇನ್ನೂ ಸ್ವಲ್ಪ ಬಾಯ್ಲ್ ಆಗಿ ದಪ್ಪಗಾಗಲಿ. ತುಂಬ ಹೆಲ್ದಿ ಆದ ಹಾಗೆ ಟೇಸ್ಟಿಯಾದ ನುಗ್ಗೆ ಹೂವಿನ ಪಲ್ಯವನ್ನು ನೀವೊಮ್ಮೆ ಮಾಡಿ ರುಚಿ ನೋಡಿ, ಹಾಗೆ ಕಮೆಂಟನ್ನು ಕೂಡ ಬರೆಯಿರಿ.